ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಯಾಕಂದರೆ motivational ಆಯಿತು, tailoring ಆಯಿತು, ಆರಿ ವರ್ಕ್ ಆಯಿತು, ಎಂಬ್ರಾಯ್ಡ್ರಿ ಆಯಿತು, ಯಾವುದೇ ಒಂದು ಟಾಪಿಕ್ ಇರಲಿ ಅದನ್ನು ನಾನು ಸರಿಯಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿರಿ. ಯಾಕಂದ್ರೆ ತುಂಬ ಜನರು ಶೇರ್ ಮಾಡ್ತಾ ಇದ್ದೀರಿ ನನಗೆ ಗೊತ್ತು. ಬಟ್ ಇನ್ನೂ ಹೆಚ್ಚೆಚ್ಚಿನ ಜನರಿಗೆ ನೀವು ನನ್ನ ವಿಡಿಯೋ ಶೇರ್ ಮಾಡೋದ್ರಿಂದ ಅವರಿಗೂ ಕೂಡ ಅನುಕೂಲ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋಕ್ಕೆ ಬರೋಣ. ನಾನು ಈ ಟಾಪಿಕ್ ಒಳಗೆ ಏನು ಹೇಳ್ಕೊಡ್ತೀನಿ ಅಂತಂದ್ರೆ, ಒಬ್ಬ ಮಹಿಳೆ ಅಂದರೆ ಗೃಹಿಣಿ ಮನೆಯೆಲ್ಲ ನೋಡಿಕೊಂಡು ಮತ್ತೆ ನಾವು ಅದನ್ನು ಸೈಡ್ business ಅಂದರೆ ನಮ್ಮದೊಂದು ಬಿಸ್ನೆಸ್ಸನ್ನು ನಾವು ಯಾವ ರೀತಿ improve ಮಾಡಿಕೊಂಡು ಹೊಲಿಬಹುದು. ಜೀರೋ ಅಂದ್ರೆ ಜೀರೋ ಇನ್ನು ನಮ್ಮದು ಪ್ರಾಫಿಟ್ ಇತ್ತು ಅಂದ್ರೆ ನಮ್ದು ಏನೇ ಒಂದು ನಾವು ಮನೆಯೊಳಗೆ ಖಾಲಿ ಕೂತಿದ್ವಿ ಅಂದ್ರೆ ನಮ್ಮ ಅರ್ನಿಂಗ್ಸ್ ಜೀರೋ ಇತ್ತು ಅಂತಂದ್ರೆ ಯಾವ ರೀತಿ ನಾವು ಒಂದು ಲೆವೆಲ್ಲಿಗೆ ನಮ್ಮ business ಆತು, business ಹೆಂಗೆ ಶುರು ಮಾಡಬೇಕು ಮತ್ತು ನಮ್ಮ ಬಿಸ್ನೆಸ್ಸನ್ನು ಹೆಂಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ಅದರಿಂದ ನಾವು business ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಅದರಿಂದ ನಾವು ಹೆಂಗೆ ಅರ್ನ್ ಮಾಡ್ಕೋಬೇಕು, ಎಲ್ಲನೂ ನಾವು ನೀಟಾಗಿ ಕಲಿಬೇಕು ಫ್ರೆಂಡ್ಸ್. ಫಸ್ಟಿಗೆ ನಾವು ಯಾವುದೇ ಒಂದು business ಮಾಡಬೇಕು ಅಂತಂದ್ರೆ ಅದ್ರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು ಮತ್ತು ಅದನ್ನು ಕಲಿಬೇಕು. ನಾವು ಕಲಿತು ಆಮೇಲೆ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು. ಅದು 100% ನಮ್ಗೆ ಕೈ ಹಿಡಿತದ. ಫಸ್ಟಿಗೆ ಒಂದು ಸ್ವಲ್ಪ ಏನೋ ಒಂದು ಪ್ರಾಬ್ಲಮ್ ಆಗ್ಬೋದು, ಯಾವುದೇ ಫಸ್ಟಿಗೆ ನಮ್ಗೆ ಗ್ರೋ ಅಂತ ಆಗಂಗಿಲ್ಲ. ಫಸ್ಟಿಗೆ ಸ್ಟೆಪ್ ಬೈ ಸ್ಟೆಪ್ ಒಮ್ಮೆಲಿಗೆ ನಾವು ಪ್ಯಾಂಟೂನ್ಗೆ ಹತ್ತಬೇಕಾದ್ರೆ ಅಂದ್ರೆ ಸ್ಟೆಪ್ ಹತ್ತಬೇಕಾದ್ರೆ 1 2 3 ಈ ರೀತಿ ಹತ್ಕೋತಾ ಹೋಗಬೇಕು. ಒಮ್ಮೆಲಿಗೆ ನಾವು 10ನೇ ಪ್ಯಾಂಟೂನ್ಕಿಗೆ ಜಿಗಿತೀನಿ ಅಂತಂದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ನಮ್ಮ ಬಿಸ್ನೆಸ್ಸನ್ನು improve ಮಾಡ್ಕೋಬೇಕು ಮತ್ತು ಯಾವ ರೀತಿ ಅದನ್ನು ಅದರಿಂದ ಆ ಬಿಸ್ನೆಸ್ನಿಂದ ನಾವು ಅರ್ನ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಈ ವಿಡಿಯೋದ ನಾನು ಡಿಟೇಲ್ ಆಗಿ ನಿಮ್ಗೆ ಹೇಳ್ಕೊಡ್ಬೇಕು ಅನ್ಕೋತಾ ಇದ್ದೀನಿ. ನೀವು ನಂಬ್ತೀರಾ, ಒಂದು ಮಹಿಳೆ ಅಂದರೆ ಒಬ್ಬ ಗೃಹಿಣಿ ಮನೆ ಕೆಲಸ ಎಲ್ಲ ನೋಡಿಕೊಂಡು ಮನೆ, ಮಕ್ಕಳು, business, ಆಮೇಲೆ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸು, ಆಮೇಲೆ ಈ ಸ್ಟಿಚಿಂಗು ಎಲ್ಲನೂ ಸೇರಿ ಒಂದು ತಿಂಗಳಿಗೆ 50,000 ರಿಂದ 60,000 ದುಡಿತಾಳೆ ಅಂತಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು ಫ್ರೆಂಡ್ಸ್. ಯಾಕಂತಂದ್ರೆ ನೀವು ನಂಬಲೇಬೇಕು ಫ್ರೆಂಡ್ಸ್, ಯಾಕಂದ್ರೆ ರಿಯಾಲಿಟಿ ನಿಮ್ಮ ಮುಂದೆ ಅದ, ಅದಕ್ಕೋಸ್ಕರ ನೀವು ನಂಬಲೇಬೇಕು. ಖಂಡಿತ ನೀವು ಒಂದು ಮನಸ್ಸು ಮಾಡಬೇಕು ಫಸ್ಟಿಗೆ. ಒಂದು ನಾನೇನಾದರೂ ಒಂದು business ಮಾಡಬೇಕು, ಆಮೇಲೆ ಇದ್ರೊಳಗೆ ನಾನು ಅರ್ನ್ ಮಾಡಬೇಕು. ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಿ, ನಾನು ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀನಿ ಮೇಡಮ್, ಬಟ್ಟೆ ಜಾಸ್ತಿ ಬರಲ್ಲ, ಒಬ್ರು ಕಮೆಂಟ್ ಮಾಡಿರ್ತಾರೆ. ಇನ್ನೊಬ್ರು ಏನು ಮಾಡ್ತೀರಿ, ಬಟ್ಟೆ ಸ್ಟಿಚ್ ಮಾಡ್ತೀನಿ ಬಟ್ ನಾವು ಹೇಳ್ದಷ್ಟು ಅಮೌಂಟ್ ಕೊಡಲ್ಲ. ಏನು ಕೇಳ್ತೀರಿ, ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನನ್ನ ಫಿನಿಶಿಂಗ್ ಎಲ್ಲ ಒಳ್ಳೇದದ, ಚಲೋ ಅದ, ಬಟ್ ರೇಟ್ ಮಾತ್ರ ಜಾಸ್ತಿ ಕೊಡಂಗಿಲ್ಲ, ಹ್ಯಾಂಗೆ ಮಾಡ್ಬೇಕ್ರಿ, ಇದು ಒಂದೇ business ಮಾಡಬೇಕಾ, ಇನ್ನೂ ಯಾವ್ದಾದ್ರು ಆ್ಯಡ್ ಮಾಡ್ಕೋಬೇಕಾ? ಇನ್ನೂ ಒಂದು ಹೇಳ್ತೀನಿ ನಿಮಗೆ, ಈ tailoring ಜೊತೆ ಜೊತೆಗೇ ಯಾವೆಲ್ಲ ಬಿಸ್ನೆಸ್ಗಳು ಮಾಡಬೇಕು ಅಂದ್ರೆ ಲೋ ಇನ್ವೆಸ್ಟ್ಮೆಂಟ್ ಅಂದ್ರೆ ಕಡಿಮೆ ಬಂಡವಾಳದಲ್ಲಿ ನಾವು ಯಾವೆಲ್ಲ ಬಿಸ್ನೆಸ್ಗಳು ಮಾಡಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತೀನಿ. ಬಟ್ ನಾ ಯಾವ್ಯಾವ ಮಾಡೀನಿ ಎಲ್ಲ ನಿಮ್ಗೆ ಹಂಚ್ಕೋತೀನಿ ನೆಕ್ಸ್ಟ್ ವಿಡಿಯೋದಾಗ. ಅಂದ್ರೆ ನೆಕ್ಸ್ಟ್ ಅಂತಂದ್ರೆ ನಂಗೆ ಟೈಮ್ ಸಿಕ್ಕಾಗ ಒಂದು ವಿಡಿಯೋ ಹಾಕ್ತೀನಿ. ಓಕೆ, ಕಡಿಮೆ ಬಂಡವಾಳದಲ್ಲಿ ನಾವು ಫಸ್ಟಿಗೆ ಸ್ಟಾರ್ಟ್ ಮಾಡ್ಬೇಕು. ನನ್ನ business ಬಗ್ಗೆ ನಾನು ಯಾವ್ದು ಮಾಡ್ತಾ ಇದ್ದೀನಲ್ಲ ಅದನ್ನು ನಾನು ಹೇಳ್ತೀನಿ. tailoring business ಬೆಸ್ಟ್. ಯಾಕಂತಂದ್ರೆ ಈಗ ಆಲ್ರೆಡಿ ನಮ್ಮ ಆನ್ಲೈನ್ ಕ್ಲಾಸ್ ಒಳಗೆ ತುಂಬ ಜನ ಜಾಯ್ನ್ ಆಗ್ಯಾರ. ಆಗಿ ಅವರು ಬಟ್ಟೆನೂ ಕೂಡ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಮೊದಲ ಹೇಳ್ತಿದ್ರು, ಅವರು ನಾವು ಹೇಳಿದ ರೇಟ್ ಕೊಡ್ತಿರ್ಲಿಲ್ಲ ಅಂತ ಹೇಳಿ. ಈ ಸದ್ಯಕ್ಕೆ ಇವ್ರು ಹೇಳಿದ ರೇಟೇ ಕೊಟ್ಟು ಅವರು ಹೊಲಿಸ್ಕೊಂಡು ಹೊಂಟಾರ. ಯಾಕಂದ್ರೆ ಫಿನಿಶಿಂಗ್ ನೀಟಾಗಿ ಬರ್ತದ ಮತ್ತು ಮೈ ಒಳಗೆ ಬ್ಲೌಸ್ ಕರೆಕ್ಟಾಗಿ ಕುಂತು ಅಂತಂದ್ರೆ ಅವ್ರು ಕಸ್ಟಮರ್ ನಂಬಿಟ್ಟು ಎಲ್ಲಿ ಹೊಲ್ಸಕ್ಕೆ ಹೋಗಲ್ಲ. ನನ್ನ ಕಸ್ಟಮರ್ ಅದಾರ ಫ್ರೆಂಡ್ಸ, ಮಾರ್ಕೆಟ್ ಒಳಗೆ ನನಗೊಂದು ವೇಳೆ ಅರ್ಜೆಂಟ್ ಒಳಗೆ ಹೊಲ್ದು ಕೊಡೋದು ಆಲಿಲ್ಲ ಅಂತಂದ್ರೆ ಮಾರ್ಕೆಟ್ ಒಳಗೆ ಹೊಲಿಸ್ಕೊಂಬರ್ತಾರೆ ಅವರು. ಆದ್ರೆ ಮತ್ತೆ ಬಂದು ನನಗೆ ಹೇಳ್ತಾರೆ, ನಾ ಮಾರ್ಕೆಟ್ ಒಳಗೆ ಹೊಲ್ಸಿದ್ದೆ ರೀ ಅರ್ಜೆಂಟಿಗೆ, ನನಗೆ ಬ್ಲೌಸ್ ಸರಿಯಾಗಿಲ್ಲ, ಅದಕ್ಕೆ ನೀವೇ ಹೊಲ್ದು ಕೊಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ನಮ್ಮ ಬ್ಲೌಸ್ ಅವು ಮಾರ್ಕೆಟ್ ಒಳಗೆ ಚಲೋ ಹೊಲಿಯಲ್ಲ ಅಂತ ನಾ ಹೇಳಲ್ಲ, ಅವ್ರು ಚಲೋನೇ ಹೊಲ್ದಿರ್ತಾರೆ. ಅವ್ರ ಮೈಂಡ್ ಒಳಗೆ ಫಿಕ್ಸ್ ಆಗಿರ್ತಾರೆ, ನಾ ಇವ್ರ ಬಲ್ಲೇ ಹೊಲ್ಸಿದ್ರೆ ನನಗೆ ಬ್ಲೌಸ್ ಕರೆಕ್ಟ್ ಆಗ್ತಾವು ಅಂಥೇಳಿ ಮೈಂಡ್ ಒಳಗೆ ಅವ್ರು ಫಿಕ್ಸ್ ಆಗಿರ್ತಾರೆ. ಆ ರೀತಿ ನಾವು ಮಾಡಬೇಕು. ಹೆಂಗಂತಂದ್ರೆ ಅಗದಿ ನೀಟ್ ಫಿನಿಶಿಂಗ್ ಕೊಟ್ಟು ಮೈ ಒಳಗೆ ಕರೆಕ್ಟ್ ಕೊಟ್ಟು ಮೈ ಒಳಗೆ ಕರೆಕ್ಟ್ ಕುಂದಿರ್ಬೇಕು ಮತ್ತು ಪೈಪಿಂಗ ನೀಟಾಗಿ ಮಾಡಬೇಕು. ನಮ್ಮ ಫಿನಿಶಿಂಗ್ ಚಲೋ ಇತ್ತು ಅಂತಂದ್ರೆ ನಮ್ಗೆ ಎಲ್ಲಾದ್ರೂ ಕೂಡ ಬಟ್ಟೆ ಬರ್ತಾವೆ, ನಾವು ಹೇಳಿದ ರೇಟಿಗೂ ಕೂಡ ಹೊಲಿಸ್ಕೊಂಡು ಹೋಗ್ತಾರೆ ಅವರು. ಈ ಸದ್ಯಕ್ಕೆ ನಿಮ್ಗೊಂದು ಮಾತು ಹೇಳ್ಬೇಕಂತಂದ್ರೆ, ಈಗ ನಮ್ಮ ಆನ್ಲೈನ್ ಕ್ಲಾಸ್ ಒಳಗೆ ಏನು ಜಾಯ್ನ್ ಆಗ್ಯಾರಲ್ಲ, ನನಗಿಂತಲೂ ಬ್ರಿಲಿಯಂಟ್ ಅದಾರ ಫ್ರೆಂಡ್ಸ್. ಯಾಕಂತಂದ್ರೆ ನಿಮ್ಗೆ ಹೇಳ್ತೀನಿ ಕೇಳ್ರಿ, ಅವ್ರಿಗೆ ಒಂದೇ ವಿದ್ಯೆ ಬರಂಗಿಲ್ಲ, ಎಲ್ಲ ಥರ ಹೊಲಿಗೆ ಹೊಲಿತಾರ, ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಾರೆ, ಆರಿ ವರ್ಕ್ ಕಲ್ತಾರ, ಆಮೇಲೆ ಸಾರಿ ಕುಚ್ಚು ಹಾಕ್ತಾರೆ. ಆದ್ರೆ ಸಾರಿ ಕುಚ್ಚು ನನಗೆ ಆಗಲ್ಲಂತೆ ಬಿಟ್ಟು ನಾನು, ಆದ್ರೆ ಅವ್ರು ಅದನ್ನು ಕೂಡ ಮಾಡ್ತಾರೆ. ಮನೆ ಕೆಲಸ ಮಾಡ್ಕೋತಾರ, ಮಕ್ಕಳನ್ನ ಗಂಡ ಅಂದ್ರೆ ಮನೆ ಕೆಲಸ ಅಂದ್ರೆ ಎಷ್ಟು ನಿಮಗೆ ಗೊತ್ತೇ ಅದ. ಕೆಲವೊಬ್ರು ಇಡೀ ದಿನ ಮನೆ ಕೆಲಸನೇ ಮಾಡ್ಕೋತಿರ್ತಾರೆ, ಆದ್ರೆ ಅವ್ರಿಗೆ ಟೈಮೇ ಸಿಗಲ್ಲ, ಅಷ್ಟು ಮನೆ ಕೆಲಸ ಇರ್ತದೆ. ನಮಗೂ ಹಾಗೆ ನಾವು ಚಂತನ ಮಾಡಿದ್ರೆ ಮನೆ ಕೆಲಸ ಆಗಲ್ಲ. ಆದ್ರೆ ಬಡ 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 ಮುಂಜಾನೆ ಎದ್ದು ನಾವು 10-11 ಗಂಟೆ ಮನೆ ಕೆಲಸ ಮಾಡಿ ಇಟ್ಟು ಬಿಟ್ಟು ಮುಂದೆ ನಮ್ದು business ಕಡೆ ನಾವು ಧ್ಯಾನ ಕೊಡಬೇಕು. ಯಾಕಂದ್ರೆ ಈಗ ನಮ್ಮ ಈಗ ಜಾಯಿಂಟ್ ಫ್ಯಾಮ್ಲಿ ಇದ್ರೆ ಪರವಾಗಿಲ್ಲ, ಎಲ್ಲರೂ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೋತಾರ. ಈಗ ನಮ್ಮಂಥವ್ರು ಗಂಡ, ನಮ್ಮಂಥ ಫ್ಯಾಮ್ಲಿ ಗಂಡ ಹೆಂಡತಿ ಮಕ್ಕಳು ಇಷ್ಟೇ ಇರೋರು, ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ, ಗಂಡ ಹೊರಗಡೆ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೆಯೊಳಗಿರೋದು ಗೃಹಿಣಿ ಒಬ್ಳೆ, ಅವಳು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಬಿಸ್ನೆಸ್ಸನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅಂಥವ್ರು ನಮ್ಮಂಥವ್ರು ಏನು ಮಾಡಬೇಕು ಅಂದ್ರೆ ಬೆಳಿಗ್ಗೆನೆ ದೌಡ ಎಲ್ಲನೂ ಕೆಲಸ ಮಾಡಿಕೊಂಡು ಬಡ ಬಡ ನಮ್ದು ಏನಿರ್ತದೆ ಮನೆ ಕೆಲಸ ಮುಗಿಸ್ಕೊಂಡು ಆಮೇಲೆ ನಾವು ಈ ಸ್ಟಿಚಿಂಗಕ್ಕೆ ಮತ್ತು ನಮ್ಮದು ಆಫ್ಲೈನ್ ಕ್ಲಾಸ್ ನಾ ಎಷ್ಟು ಕೆಲಸ ಮಾಡ್ತೀನಿ ಗೊತ್ತನ ಫ್ರೆಂಡ್ಸ್ ನಿಮ್ಗೆ. ನಾನು ಆನ್ಲೈನ್ ಕ್ಲಾಸಸ್ಗಳು ತೊಗೋತೀನಿ, ಎಷ್ಟು ಬ್ಯಾಚ್ ಅದಾವೆ ನಾನು, ಸಿಕ್ಕಾಪಟ್ಟೆ ಬ್ಯಾಚ್ ಅದಾವೆ, ಬ್ಲೌಸು, ಡ್ರೆಸ್, ಆಮೇಲೆ ಎಂಬ್ರಾಯ್ಡ್ರಿದು ಇವೆಲ್ಲ ಯೂನಿಫಾರ್ಮ್ ಕೋರ್ಸು, ಇಷ್ಟೆಲ್ಲ ಬ್ಯಾಚಸ್ಸನ್ನು ನಾನು ಅವ್ರು ಯಾವ ಕ್ಲಾಸಸ್ ತೊಗೊಂಡ್ವಿ ಅಂತಂದ್ಬಳಕ ಯಾವತ್ತೂ ಅವ್ರು ನಮ್ಗೆ ವಾಟ್ಸಪ್ ಒಳಗೆ ಮೆಸೇಜ್ ಹಾಕ್ತಿರ್ತಾರೆ. ಅವ್ರ ಪ್ರಾಬ್ಲಮ್ ಎಲ್ಲನೂ ನಾವು ಸಾಲ್ವ್ ಮಾಡಬೇಕು, ಕರೆಕ್ಟ್ ಹೊಲ್ದಾರೋ ಇಲ್ಲೋ ಅದನ್ನೆಲ್ಲ ನೋಡಿ ತಿದ್ದಬೇಕು. ಆಮೇಲೆ ಇಲ್ಲಿ ಮನೆಗೆ ಬೆಳಗ್ಗೆ 11 ಗಂಟೆಯಿಂದ 1 ಗಂಟೆ ತನಕ ಎಂಬ್ರಾಯ್ಡ್ರಿ ಕ್ಲಾಸ್ನವ್ರು ಬರ್ತಾರೆ. ಅವ್ರ ಕ್ಲಾಸ್ ಮುಗುದಿಂದ ಆಮೇಲೆ ನನ್ಗೆ ಮತ್ತೆ 3ರಿಂದ 5, 5:30 ತನಕ ಅಂದ್ರೆ ಎಂಬ್ರಾಯ್ಡ್ರಿ ಮತ್ತು ನಾನು tailoring ಎರಡು ಬೇರೆ ಬೇರೆ ಮಾಡೀನಿ. 3 ಗಂಟೆ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 5, 5:30 ತನಕ ನನಗೆ ಹೊಲಿಗೆ ಕ್ಲಾಸ್ ಆಗ್ತದ ಫ್ರೆಂಡ್ಸ್. ಹೊಲಿಗೆಗೆ ಬರ್ತಾರೆ ಕ್ಲಾಸಿಗೆ. ಅವ್ರ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಸಂಜೆಗೆ ನಾನು ಮನೆ ಸಂಜೆಗೆ ಮತ್ತು ಕಸ ಬಾಂಡೆ ಮತ್ತು ಮನೆ ಕೆಲಸ ಇದೇನು ಅಡಿಗೆ ಅಂತ ಇರ್ತದ, ಏನಾರೇ ಒಂದು ಕೆಲಸ ಇದ್ದೇ ಇರ್ತದೆ ನಮಗೆ ಹೆಣ್ಮಕ್ಳಿಗೆ ಕೆಲಸ ಏನು ಕಡಿಮೆ ಇರಂಗಿಲ್ಲ. ಇಷ್ಟೆಲ್ಲ ಮಾಡಿಕೊಂಡು ಕೂಡ ಮತ್ತು ನಾವು ಸ್ಟಿಚಿಂಗ್ ಮಾಡಬೇಕು. ಇಷ್ಟೆಲ್ಲನೂ ನಾನು ಮಾಡ್ತೀನಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಎದ್ದ ತಕ್ಷಣ ನಾನು ಮನೆ ಕೆಲಸ 10-11 ಮನೆ ಕೆಲಸ ಮಾಡ್ಕೋತೀನಿ. ಆಮೇಲೆ 11ರಿಂದ 1 ಗಂಟೆ ತನಕ ಎಂಬ್ರಾಯ್ಡ್ರಿ ಕ್ಲಾಸ್ನವ್ರು ಬರ್ತಾರೆ. ಅವ್ರು ಮುಗ್ದಿಂದ ಮತ್ತೆ ಹೊಳ್ಳೆ ನನಗೆ 2 ಗಂಟೆ ಅಂದರೆ ಒಂದೇ ತಾಸು ಅಷ್ಟೇ ನನಗೆ ರೆಸ್ಟ್. ಆ ರೆಸ್ಟ್ ಒಳಗೆ ನಾನು ಮಕ್ಕೊಳಂಗಿಲ್ಲ, ಮತ್ತೆ ಏನರ ಕೆಲಸ ಮಾಡೇ ಇರ್ತೀನಿ. ಆಮೇಲೆ ಮತ್ತೆ 3ರಿಂದ 5:30 ತನಕ ನನಗೆ ಮತ್ತೆ ಹೊಳ್ಳೆ ಇಲ್ಲಿ ಹೊಲಿಗೆ ಕ್ಲಾಸ್ನವ್ರು ಬರ್ತಾರೆ. ಆ ಹೊಲಿಗೆ ಕ್ಲಾಸ್ನವ್ರು ಮುಗಿದಿಂದ ಮತ್ತೆ ಹೊಳ್ಳೆ ಸಂಜೆಗೆ ಮತ್ತೆ ಈ ಇತ್ತೀಚೆಗಂತೂ ತುಂಬ ನಿದ್ದೆ ಕಡಿಮೆ ಆಗ್ಯದ ಫ್ರೆಂಡ್ಸ್. ನಾನು ನಿಜ ಹೇಳ್ತೀನಿ, ಮಲಗಬೇಕಾದ್ರೆ 12-1 ಆಗ್ತದೆ ನೈಟ್. ದಿನ 12 ಗಂಟೆ ಅಥವಾ 1 ಗಂಟೆ ಸನಿನೇ ಆಗಿರ್ತೈತೆ ನಾನು ಮಲ್ಕೋಬೇಕಾದ್ರೆ. ಯಾಕಂದ್ರೆ ನಂಗೆ ಟೈಮ್ ಸಿಗೋದೆ ಅವಾಗ, ಇಡೀ ದಿನ ನಾನು ಇದ್ರೊಳಗೆ ಟೈಮ್ ಕಳೆದಿರ್ತೀನಿ, ಯಾವಾಗ ಟೈಮ್ ಸಿಗ್ಬೇಕು ನನಗೆ? ಹಿಂಗಾಗಿ ನಾನು ರಾತ್ರಿ ಲೇಟಾಗಿ ಮಲಗ್ಲಾಕತ್ತೀನಿ. ನನಗೂ ಒಂದು ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಆಗಿದ್ದು ನಡುಗನ್ಸು ನೋಡ್ರಲ್ಲ ನೀವೆಲ್ಲ ಹಂಚ್ಕೊಂಡಿನಿ ನಾನು. ಹೆಲ್ತ್ನು ಕೂಡ ಅಪ್ಸೆಟ್ ಆಗಿತ್ತು, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ದುಡಿಲೇಬೇಕು ಅಂತಂದ್ರೆ ನಾವು ಹೈರಾಣ ಆಗಲೇಬೇಕು. ಮತ್ತು ದವಾಖಾನೆ ತೋರಿಸ್ಕೊಳ್ಳೋದಂದ್ರೆ, ದವಾಖಾನೆ ಅಂತಂದ್ರೆ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದು, ಆರಾಮ್ ಮಾಡ್ಕೊಳ್ಳೋದು, ಮತ್ತೆ ನಮ್ಮ ಕೆಲಸ ನಾವು ಮಾಡೋದು. ಯಾವುದಕ್ಕೂ ಕುಗ್ಬಾರ್ದು ಫ್ರೆಂಡ್ಸ್. ಯಾಕಂದ್ರೆ ನೀವು ಏನು ಮಾಡ್ತೀರಿ, ಒಂದು ಸ್ವಲ್ಪ ನಮ್ಗೆ ಹೀಟ್ ಆಯಿತು, ಬ್ಯಾಕ್ ಪೇನ್ ಬಂತು. ಕೆಲವೊಬ್ರು ಕೇಳ್ತೀರಿ ನನಗೆ ಬ್ಯಾಕ್ ಪೇನ್ ಬರಾಕತ್ತದ್ರಿ ಮೇಡಮ್, ನೀವು ಬ್ಯಾಕ್ ಪೇನ್ ಆಗಂಗಿಲ್ಲ. ನನಗೆ ನಿಜ ಹೇಳಬೇಕು ಅಂತಂದ್ರೆ ಬ್ಯಾಕ್ ಪೇನು ಮತ್ತು ಪೈಲ್ಸು ಎರಡೂ ತೊಂದರೆ ಇಲ್ಲ ಫ್ರೆಂಡ್ಸ್. ಬ್ಯಾಕ್ ಪೇನ್ ಜಾಸ್ತಿ ಯಾವಾಗ ಆಗ್ತದೆ ಅಂದ್ರೆ ಸೀಸನ್ ಟೈಮ್ನಾಗ ಡೇ ಆ್ಯಂಡ್ ನೈಟ್ ಹೊಲಿತಿರ್ತೀನಲ್ಲ, ಅವಾಗ ಸ್ವಲ್ಪ ಆಗ್ತದೆ, ಬಟ್ ರೆಸ್ಟ್ ಮಾಡ್ತೀನಿ ನಾನು. ಮತ್ತು ಪೈಲ್ಸದೇನು ತೊಂದರೆ ಇಲ್ಲ. ಈಗ ಕೆಲವೊಬ್ರು ಏನು ಕೇಳ್ತೀರಿ, ಪೈಲ್ಸ್ ತೊಂದರೆ ಅದ ಏನು ಹೊಲಿಲೋ ಬ್ಯಾಡ್ರಿ ಅಂತ ಕೇಳ್ತೀರಿ. ಪೈಲ್ಸ್ ತೊಂದರೆ ಇತ್ತು ಅಂತಂದ್ರೆ ನೀವು ದವಾಖಾನೆ ತೋರಿಸ್ಕೋರಿ. ಆಮೇಲೆ ತಂಪಿನ ದಿನಸ್ ತಿನ್ರಿ ಜಾಸ್ತಿ, ಮಜ್ಜಿಗೆ, ಎಳ್ನೀರು ಇಂಥದ್ದೆಲ್ಲ. ಈಗ ಅಂದ್ರೆ ಅವ್ರಿಗೆ ತಂಪಿನ ದಿನದಾಗ ಸ್ವಲ್ಪ ಪೈಲ್ಸ್ ತೊಂದರೆ ಆಗಂಗಿಲ್ಲ. ಬ್ಯಾಸ್ಗೆ ದಿನದಾಗ ಅದು ಭಾಳ ತೊಂದರೆ ಇರ್ತದೆ ಪೈಲ್ಸ್ ಇದ್ದವ್ರಿಗೆ. ಅವ್ರು ಅವಾಗ ಬ್ಯಾಸ್ಗೆ ದಿನದಾಗ ತಂಪಿನ ದಿನಸದು ತಿನ್ರಿ, ಆರಾಮ್ ಮಾಡ್ಕೋರಿ. ಆರಾಮ್ ಮಾಡ್ಕೊಂಡು ಕೆಲಸ ಮಾಡ್ಕೋರಿ. ಯಾಕಂದ್ರೆ ನಮಗೆ ಆಗುದೇ ಇಲ್ಲ ಅಂತೇಳಿ ಬಿಟ್ಟು ಕುಂಡ್ರಬೇಡ್ರಿ. ಈ ಸದ್ಯಕ್ಕೆ ನೀವು ನನಗೆ ಬ್ಯಾಕ್ ಪೇನ್ ಅದ, ಪೈಲ್ಸ್ ಅದ ಅಂತ ಹೇಳ್ಕಂದ್ರೆ ಬಿಟ್ಟು ಕೂತ್ರಿ ಅಂತಂದ್ರೆ ಅದು ಹಂಗೆ ಇರಂಗೆ ಇರ್ತೈತಿ. ಈ ಕೆಲಸನೂ ಬಿಡ್ಬೇಕಾಗ್ತದ ನೀವು. ಆದ್ರೂ ಕೂಡ ನೀವು ಒಂದು ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಈಗ ದಿನಕ್ಕೆ 2 ಬ್ಲೌಸ್ ಹೊಲಿ ಬದ್ಲಿ ನೀವು ಒಂದೇ ಬ್ಲೌಸ್ ಹೊಲೀರಿ, ಜಾಸ್ತಿ ಹೆವಿ ಮಾಡ್ಕೋಬೇಡ್ರಿ. ಹೆಲ್ದಿ ಇದ್ರಿ ಅಂತಂದ್ರೆ ದಿನಕ್ಕೆ ನೀವು 10 ಹೊಲಿದ್ರು ನಿಮಗೆ ಏನೂ ಆಗಂಗಿಲ್ಲ. ಯಾಕಂದ್ರೆ ಕೆಲವೊಬ್ರು ಶರೀರ ಗುಣ ಇರ್ತದೆ, ಅದು ಏನೂ ಮಾಡೋಕ್ಕಾಗಂಗಿಲ್ಲ, ಅವ್ರವ್ರ ಶರೀರ ಮೇಲೆ ಹೋಗ್ತಿರ್ತದ. ನನಗೆ ಶರೀರ ತಂಪದ ಫ್ರೆಂಡ್ಸ್, ನನಗೆ ಹೀಟ್ ಅನ್ನೋದಿಲ್ಲ. ನಂಗೆ ಎಷ್ಟು ಹೊಲಿದ್ರು ನನಗೆ ಏನೂ ಆಗಂಗಿಲ್ಲ. ನನಗೆ ಏನು ಪ್ರಾಬ್ಲಮ್ ಅಂದರೆ ಮೇನ್ ಇರೋದೇ ಕಣ್ಣಿನ ಪ್ರಾಬ್ಲಮ್ಮು. ನನಗೆ ಸ್ಪೆಕ್ಟ್ ಇರಲಿಲ್ಲ ಅಂತಂದ್ರೆ ನಡೆಯಂಗೆ ಇಲ್ಲ. ವಿಡಿಯೋ ಮಾಡಾಗ ಅಷ್ಟೇ ನಾನು ಸ್ಪೆಕ್ಟ್ ಹಾಕಂಗಿಲ್ಲ, ಯಾಕಂದ್ರೆ ನನಗೆ ಒಂಥರಾನೇ ಅದು ಏನೋ ಒಂಥರ ಇರಿಟೇಟ್ ಅನ್ನಿಸ್ತದ. ಅದಕ್ಕಂತೇಳಿ ನಾ ವಿಡಿಯೋ ಮಾಡೋ ಸ್ಪೆಕ್ಟ್ ಹಾಕಂಗಿಲ್ಲ. ಸ್ಟಿಚಿಂಗು, ಕಟಿಂಗು ಮತ್ತು ಹೊಲಿಗೆಯವ್ರು ಬಂದಾಗ ಎನಿ ಟೈಮ್ ನಾನು ಸ್ಪೆಕ್ಟ್ ಹಾಕೊಂಡೇ ಇರ್ತೀನಿ. ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ದವಾಖಾನೆ ಅದಾವು, ಹೋರಿ ದವಾಖಾನೆಗೆ ಹೋರಿ, ತೋರಿಸ್ಕೋರಿ, ಆರಾಮ್ ಮಾಡ್ಕೋರಿ. ಆಮೇಲೆ ಈ ಕೆಲ್ಸಕ್ಕೆ ಬೆನ್ನ ಹತ್ರಿ. ಯಾಕಂದ್ರೆ ಯಾವುದೇ ಬಂದಂಥ ವಿದ್ಯೆನ ಹಾಳು ಮಾಡ್ಕೋಬೇಡ್ರಿ. ಈಗಿನ ಕಾಲದಾಗ ಯಾರೂ ನಾವು ಖಾಲಿ ಕೂತ್ರ 1 ರೂಪಾಯಿ ಕೊಡಂಗಿಲ್ಲ. ನೀವೇ ಆಜು ಬಾಜು ಮನೆಯವ್ರ ಕಡೆ ಒಂದು 10 ರೂಪಾಯಿ ಇಸ್ಕೋರಿ. ಇವತ್ತು ನಾ ಹೇಳ್ತೀನಿ ನಿಮ್ಗೆ, 10 ರೂಪಾಯಿ ಇಸ್ಕೊಂಡ್ರೆ ಅವ್ರು ಹೊಳ್ಳೆ ನಿಮ್ಗೆ ಒಂದು ದಿವ್ಸ ಬಿಡ್ತಾರೆ, 2 ದಿವ್ಸ ಬಿಡ್ತಾರೆ, ಮೂರನೇ ದಿವ್ಸಕ್ಕೆ ಮತ್ತೆ ನೀವು ಮೊನ್ನೆ 10 ರೂಪಾಯಿ ಇಸ್ಕೊಂಡಿದ್ರಲ್ಲ ವಾಪಸ್ ಕೊಡ್ರಿ ಅಂತ ಕೇಳೇ ಕೇಳ್ತಾರ ಅವರು. ಅದೇ ನೀವು ದುಡ್ದಿದ್ರಿ ಅಂತಂದ್ರೆ ನಿಮ್ಗೆ ಯಾರ ಕೇಳ್ತಾರ? ಅದೇ ನೀವು 10 ರೂಪಾಯಿನೇ ಅವ್ರಿಗೆ ಒಂದು ನೈಟಿ ಸ್ಟಿಚ್ ಹಾಕೊಟ್ರಿ ಅಂತ ತಿಳ್ಕೊರಿ.
ಆ ದುಡ್ಡು ನಿಮಗೆ ಅವ್ರು ಕೊಟ್ಟಿರ್ತಾರೆ, ಆ ದುಡ್ಡು ನಿಮಗೆ ವಾಪಸ್ ಕೇಳ್ತಾರನ್ನವರು ಇಲ್ಲ. ಯಾಕೆ ಕೇಳಲ್ಲ ಅಂತಂದ್ರೆ ನೀವು ದುಡ್ದಿರ್ತೀರಲ್ಲಿ, ನೀವು ದುಡಿದ ದುಡ್ಡು ಕೇಳುವಂಥ ಅಧಿಕಾರ ದೇವ್ರಿಗೂ ಇಲ್ಲ. ಓಕೆ, ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ಆ ಸಮಯನ ವ್ಯರ್ಥ ಮಾಡಲಾರ್ದೆ ನಿಮಗೆ ಹುಷಾರಿರುವುದಿಲ್ಲಲ್ಲ, ಹುಷಾರು ಮಾಡಿಕೊಂಡು ನೀವು ದುಡಿಬಹುದು ಫ್ರೆಂಡ್ಸ್. ಓಕೆ, ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ business ಒಳಗೆ ನೀವು ಆರಿ ವರ್ಕ್ ಮಾಡಿರಿ, ಎಂಬ್ರಾಯ್ಡ್ರಿ ಮಾಡಿರಿ, ಸಾರಿ ಕುಚ್ಕೊಂಡು ಮಾಡಿರಿ, ಇವೆಲ್ಲ ಹೆವಿ ರೇಟೇ ಅದಾವು. ಒಂದೊಂದು ನೀವು ಎರಡು ದಿನಕ್ಕೊಂದು ಸಾರಿ ಕುಚ್ಚು ಮಾಡಿರಿ, 4 ದಿವ್ಸಕ್ಕೆ ಒಂದು ಆರಿ ವರ್ಕ್ ಬ್ಲೌಸ್ ಮಾಡಿರಿ. ಎಂಬ್ರಾಯ್ಡ್ರಿ ಅಂತೂ ಒಂದು ದಿವ್ಸನಾಗ ಆಗ್ತದೆ. ನೀವು ಡೈಲಿ 500-600 ನೀವು ಡೈಲಿ ಹೊಲಿಲಾಕ ಕೂತ್ರಿ ಅಂತಂದ್ರೆ ದಿನ 700-800 ರೂಪಾಯಿ ನೀವು ದುಡಿದ್ರಿ ಅಂತಂದ್ರೆ ತಿಂಗಳಿಗೆ ನಿಮ್ಗೆ 24 ಅಥವಾ 25 ಸಾವಿರ ರೂಪಾಯಿ ನಿಮ್ಗೆ ಪೇಮೆಂಟ್ ಆಗ್ತದೆ. ಯಾರು ಕೊಡ್ತಾರ ಖಾಲಿ ಕೂತ್ರ? ಅಷ್ಟು ಬೇಡ ನಿಮಗೆ, 10-15 ಸಾವಿರ ರೂಪಾಯಿ ಸಿಕ್ಕರೂ ಸಾಕಲ್ಲ. ಈ ಸದ್ಯ ನಾ ಫಸ್ಟಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾನ ಹಿಡ್ದು ಹೇಳ್ಬೇಕಂತಂದ್ರೆ ನಂದು ಈ ಮನೆಗೆ ಬಂದಿಂದ 0 ಅರ್ನಿಂಗ್ ಇತ್ತು ಫ್ರೆಂಡ್ಸ್. ನಂದು ಒಂದು ವರ್ಷದ ಹಿಂದೆ, ಅಂದ್ರೆ ಏಪ್ರಿಲ್ ಈ ಮನೆಗೆ ಬಂದೇವಿ, ಹೊಳ್ಳೆ ಏಪ್ರಿಲ್ಗೆ ವರ್ಷ ಆಯಿತು. ಈಗ ನಾವು ಹೊಳ್ಳೆ ಜುಲೈದಾಗ ಅದೀವಿ. ಅಂದ್ರೆ ನಮ್ಗೆ ಒಂದು ವರ್ಷದ ಮೇಲೆ 3-4 ತಿಂಗಳು ಆಯಿತು ಅನ್ಕೋರಿ. ಒಂದು ವರ್ಷದ ಮೇಲೆ 3-4 ತಿಂಗಳಿಗೆ ನಾನು 0 ನಂದು ಅರ್ನಿಂಗ್ಸ್ ಇದ್ದಿದ್ದು 50,000 ರಿಂದ 60,000 ಮಂತ್ಲಿ ಇನ್ಕಮ್ ಮಾಡ್ತೀನಿ. ಇದು ನೀವು ನಂಬಲೇಬೇಕು. ಯಾಕಂದ್ರೆ ನಂದು ಆನ್ಲೈನ್ ಕ್ಲಾಸಸ್ ಅದಾವು, ಎಲ್ಲ ಥರ ಆನ್ಲೈನ್ ಕ್ಲಾಸಸ್ ಅದಾವು. ಮನೆ ಹೊಲಿಗೆ ಕಲೀಲಾಕ ಬರ್ತಾರೆ, ಎಂಬ್ರಾಯ್ಡ್ರಿ ಕಲೀಲಾಕ ಬರ್ತಾರೆ, ಬ್ಲೌಸ್ ಸ್ಟಿಚಿಂಗ್ ಕೊಡ್ತಾರೆ. ಆಮೇಲೆ ನಾನು ಹೊರಗಡೆ ಸಾರಿ ಕುಚ್ಚಿ ಕೊಡ್ತೀನಿ. ಆಮೇಲೆ ಅವ್ರಿಗಿಷ್ಟು ಉಳಿತದ, ನನಗಿಷ್ಟು ಉಳಿತದ. ಸಾರಿ ಕುಚ್ಚು ಒಂದೇ ಕೊಡ್ತೀನಿ, ಅವ್ರಿಗಿಷ್ಟು ಉಳಿತದ, ನನಗೆಷ್ಟು ಉಳಿತದ. ಆಮೇಲೆ ಆರಿ ವರ್ಕ್ ಕಲ್ತೀನಿ ನಾ. ಮತ್ತೆ ಇದು ಬ್ಲೌಸ್ ನೋಡ್ರಿ ನಂದು, ಇದು ಆರ್ಡ್ರ್ ಬಂದಿದ್ದು ನಾನೇ ಹಾಕೀನಿ ನೋಡ್ರಿ. ಈ ರೀತಿ ಬಂದದ. ಈ ರೀತಿ ಒಂದು ಬ್ಲೌಸ್ ಹಾಕಿದ್ರೆ ನಮ್ಗೆ 1500 ರೂಪಾಯಿ ಸಿಗ್ತದ. ಮತ್ತು ಅದ್ರ ಸ್ಟಿಚಿಂಗ್ 500 ರೂಪಾಯಿ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ ನಿಮ್ಗೆ ನಾನೇನು ಆರಿ ವರ್ಕ್ ಕಲೀಲಕ್ಕೆ ಹೋಗ್ತಿದ್ದೆಲ್ಲ, ಅಲ್ಲಿನೂ ಕೂಡ ನನ್ನ ಫೀಸ್ ನಾನು ವಾಪಸ್ ತಕ್ಕೊಂಡಿನಿ ಫ್ರೆಂಡ್ಸ್. ಹೆಂಗಂತಂದ್ರೆ ಮೇಡಮರು ಫಸ್ಟಿಗೆ ನಿಮಗೆಲ್ಲ ಇದು business ಐಡಿಯಾ ಹೇಳಾಕತ್ತೀನಿ ನಾನು ಯಾವ ರೀತಿ ಜೀವನ ನಡ್ಸಾಕತ್ತೀನಿ ಅಂತೇಳಿ, ತಲೆ ಓಡಿಸಿ ಜೀವನ ನಡ್ಸಾಕತ್ತೀನಿ ಅಂತೇಳಿ ಅದ್ರ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ಆರಿ ವರ್ಕ್ ಕ್ಲಾಸಿಗೆ ಹಚ್ಚಿದ್ನಲ್ಲ ಫ್ರೆಂಡ್ಸ, ಫಸ್ಟಿಗೆ ನಾನು ಅವರಿಗೆ ನಂದು ಯೂಟ್ಯೂಬ್ ಅದ, ನಾ ಹೊಲಿತೀನಿ ಅಂತೇಳಿ ಯಾವುದನ್ನು ಹೇಳಿದ್ದಿಲ್ಲ. ಸುಮ್ಮನೆ ಹೋಗಿ ನಾನು ನನ್ನ ಪಾಡಿಗೆ ನಾನು ಕ್ಲಾಸ್ ಕಲಿತು ಬರ್ತಾ ಇದ್ದೆ. ಆಮೇಲೆ ಬರ್ಬರ್ತಾ ನಾ ಆ ಕ್ಲಾಸ್ ಒಳಗೆ ಒಬ್ರಿದ್ರು, ನನ್ನ ಪರಿಚಯ ಇದ್ದವ್ರು ಇದ್ರು. ಅಕ್ಕ ನೀವು ಇಲ್ಲೇ ಕಲೀಲಾಕತ್ತೀರಾ ಅಂಥೇಳಿ ಫಸ್ಟ್ ದಿವ್ಸ ಹೋದಿಂಗೆ ಮಾತಾಡಿಸಿದ್ರು. ಅವ್ರು ಎಲ್ಲರಿಗೂ ಹೇಳ್ಕೊಂಡ್ರೆ ಏನು ಮಾಡಿದ್ರು ಗೊತ್ತಿಲ್ಲ, ಬಟ್ ನಾನು ಯಾರಿಗೂ ಹೇಳಿದ್ದಿಲ್ಲ ನಾನು ಯೂಟ್ಯೂಬ್ ಮಾಡ್ತೀನಿ ಮತ್ತು ಹೊಲಿತೀನಿ ಈ ಥರ ಎಲ್ಲ ಮಾಡಿ ಏನೂ ಹೇಳಿದ್ದಿಲ್ಲ ಅವ್ರಿಗೆ ಮೇಡಮರಿಗೆ. ಆ ಮೇಡಮರು ಆರಿ ವರ್ಕ್ ಹಾಕಿ ಕೊಡ್ತಿದ್ರು, ಅವರು ಸ್ಟಿಚಿಂಗಕ್ಕೆ ಬೇರೆ ಕಡೆ ಕೊಡ್ತಿದ್ರು ಮೇಡಮರು. ನಾನು ಹೋಗೋಕ್ಕಿಂತ ಮುಂಚೆ ಬೇರೆ ಕಡೆ ಹೊಲಿಸ್ತಿದ್ರು ಅವ್ರು ಸ್ಟಿಚಿಂಗಕ್ಕೆ. ಅವಾಗ ಏನಾಯ್ತು ಅಂದ್ರೆ ಒಂದು ಬ್ಲೌಸು ಅಂದ್ರೆ ತುಂಬ ವರ್ಕ್ ನೀಟಾಗಿ ಫಿನಿಶಿಂಗ್ ಆಗಿ ಆರಿ ವರ್ಕ್ ಹಾಕಿದಂಥ ಬ್ಲೌಸು ಬೇರೆ ಕಡೆ ಕೊಟ್ಟಾಗ ಅವರು ಕೆಡಿಸ್ಕೊಟ್ಟಿದ್ರು ಬ್ಲೌಸ್. ಅದು ಫುಲ್ ಬ್ಲೌಸ್ ಹಾಳಾಗಿತ್ತು ಫ್ರೆಂಡ್ಸ್. ನಾನು ನೋಡಿದೆ ಅದನ್ನು ಕುತ್ತಲ್ಲೇ, ನಾನು ಅಬ್ಸರ್ವ್ ಮಾಡಿದೆ. ಅದು ಫಸ್ಟಿಗೆ ಅವ್ರ ಬ್ಲೌಸು ಸ್ಟಿಚ್ ಮಾಡಿ ತಂದು ಕೊಡೋಣನೇ ನೋಡಿದೆ ನಾನು, ಇದು ಬ್ಲೌಸ್ ಹಾಳಾಗ್ಯದ ಅಂತಂದು ಮನಸ್ಸಿನಾಗ ಅನ್ಕೊಂಡು ಸುಮ್ಮನೆ ಕೂತೆ. ಆಮೇಲೆ ಅವರು ಮೇಡಮ್ ಅವರು ಕಸ್ಟಮರಿಗೆ ಫೋನ್ ಹಚ್ಚಿ ಕರ್ಸಿದ್ರು, ಬರ್ರಿ ಬ್ಲೌಸ್ ರೆಡಿ ಆಗ್ಯದ ಒಯ್ಲಾಕತ್ರಿ ಅಂತ ಹೇಳಿ.
ಅವರು ಬಂದರು, ಹೋದರು, ಹಾಕೊಂಡು ನೋಡಿದ್ರು ಅವರು. ನೋಡೋಣ ಬ್ಲೌಸು ಫುಲ್ ಇದು ನೆಕ್ ಈ ರೀತಿ ಜೋತ್ ಬಿದ್ದಿತ್ತು ಫ್ರೆಂಡ್ಸ. ಶೋಲ್ಡ್ರ್ ಎಲ್ಲ ಡ್ರಾಪು, ಇಲ್ಲೆಲ್ಲ ಟೈಟು, ಆಮೇಲೆ ಇಲ್ಲೆಲ್ಲ ಹಿಂಗೆ ಮುದ್ದಿ ಫುಲ್ ಬ್ಲೌಸ್ ಹಾಳಾಗಿತ್ತದು. ಅವರು ಕಸ್ಟಮರ್ ಮೇಡಮರಿಗೆ ತೊಂದರೆ ಅಂದ್ರೆ ಏನರ ಅಂದರು ಅಂದ್ರೆ ಅಂಥೇಳಿ ಮೇಡಮರು ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂಥೇಳಿ ಅನ್ಕೋತಾ ಕೂತ್ರು. ಆ ಟೈಮಿಗೆ ನಾನು ಮೇಡಮರಿಗೆ ಅಂದ್ರೆ ಹೇಳಿದೆ, ನಾನು ಹೋಗಿ ಹೇಳಿದೆ, ಮೇಡಮರ್ ಇದು ಬ್ಲೌಸ್ ಈ ರೀತಿ ಹಾಳಾಗ್ಯದಲ್ಲ, ನಾನು ಸರಿ ಮಾಡಿಕೊಡ್ತೀನಿ ಅಂಥೇಳಿ. ಇಲ್ರಿ ಮತ್ತಿದು ಇಲ್ಲೆಲ್ಲ ಆರಿ ವರ್ಕ್ ಹಾಕಿದ್ದದಲ್ಲ, ನೀವು ಹೆಂಗೆ ಸರಿ ಮಾಡ್ತೀರಿ ಅಂಥೇಳಿ, ನೀವು ಕೊಟ್ಟರೆ ಕೊಡ್ರಿ ನಾ ಸರಿ ಮಾಡ್ತೀನಿ ಅಂತಂದೆ ಮೇಡಮರಿಗೆ. ಅನ ಆ ಬ್ಲೌಸ್ ಅವ್ರು ನನಗೆ ಕೊಟ್ಟರು. ಅವ್ರ ಕಸ್ಟಮರ್ ಅಲ್ಲೇ ಇದ್ರು, ಅವ್ರ ಮುಂದೆನೇ ನಾನು ಇಸ್ಕೊಂಡೆ ಹೇಳಿ, ಇಲ್ಲ ನಾನು ಸರಿ ಮಾಡ್ಕೊಡ್ತೀನಿ ಕೊಡ್ರಿ, ಏನು ವರಿ ಮಾಡ್ಕೋಬೇಡ್ರಿ ನೀವು ಅಂತೇಳಿ. ಮತ್ತು ಅದು ಆರಿ ವರ್ಕದ್ದು ಕಟೋರಿ ಬ್ಲೌಸ್ ಫ್ರೆಂಡ್ಸ್, ಸಾದಾ ಅಲ್ಲ, ಕಟೋರಿ ಬ್ಲೌಸ್. ಆಮೇಲೆ ಆ ಬ್ಲೌಸ್ ತೊಗೊಂಡೆ ನಾನು. ಅಲ್ಲಿ ಕ್ಲಾಸ್ನವ್ರು ಕೂಡ ಅಂದ್ರೆ ನನಗೆ ಬಿಚ್ಚೋದು ಇರಿಟೇಟ್ ಆಗ್ತದೆ ಫ್ರೆಂಡ್ಸ್, ಯಾವುದೇ ಯಾಕೆ ನನಗೆ ಸ್ಟಿಚ್ ಹಾಕ್ತೀನಿ, ಬಟ್ ನನಗೆ ಬಿಚ್ಚೋದಂದ್ರೆ ತುಂಬ ತೊಂದರೆ. ಮೇಡಮ್ ಅವ್ರಿಗೆ ಅಂದೆ, ಮೇಡಮ್ ರೀ ನಾನು ಇದನ್ನ ಕ್ಲಾಸ್ನಾಗೆ ಬಿಚ್ಕೊಂಡು ಹೋಗ್ತೀನಿ ರೀ, ನನಗೆ ಯಾರು ಹೆಲ್ಪ್ ಮಾಡ್ರಿ ಅಂತ. ಅಲ್ಲೇ ಇದು ಸ್ಟೂಡೆಂಟ್ಸ್ಗಳೆಲ್ಲ ನನಗೆ ಹೆಲ್ಪ್ ಮಾಡಿದರು. ಅದನ್ನು ಫುಲ್ ಸ್ಲೀವ್ಸು ಆಮೇಲೆ ಇಲ್ಲೆಲ್ಲ ಪೂರ್ತಿ ಎಲ್ಲ ಫ್ರಂಟು ಬ್ಯಾಕ್ ಎಲ್ಲ ಬಿಚ್ಚಿ ಕೊಟ್ಟರು ಅವ್ರು ನನಗೆ. ಆ ಬ್ಲೌಸ್ ಪೂರ್ತಿ ಬಿಚ್ಚಿ ಕೊಟ್ಟರು. ನಾನು ಹೊಳ್ಳೆ ಬರೋ ಹೊತ್ನ್ಯಾಗ ಮಾರ್ಕೆಟ್ನ್ಯಾಗ ಆ ಬ್ಲೌಸದ್ದು ಬಟ್ಟೆ ಸೇಮ್ ಏನದಲ್ಲ ಇದೇ ಥರ ಒಂದು ಸ್ವಲ್ಪ ಗ್ರೀನ್ ಕಲರೇ ಇತ್ತು ಅದು. ಫೋಟೋ ಎಲ್ಲ ಡಿಲೀಟ್ ಆಗಿ ನಾನು ಶೇರ್ ಮಾಡ್ತಿದ್ದೆ ನಿಮ್ಗೆ. ಸೇಮ್ ಇದೇ ಕಲರೇ, ಗ್ರೀನ್ ಕಲರೇ ಇತ್ತು. ಆ ಬಟ್ಟೆ ತೊಗೊಂಡೆ ನಾನು. ಬಟ್ಟೆ ಅಂದ್ರೆ ಎಷ್ಟು ಒಂದು ಹಾಫ್ ಮೀಟ್ರ್, ಒಂದು ಅರ್ಧ ಮೀಟ್ರ್ ತೊಗೊಂಡೆ ಫ್ರೆಂಡ್ಸ್, ಯಾಕೆ ಹೆಚ್ಚು ಕಮ್ಮಿ ಇರೋಲ್ಲ ಯಾಕತ್ತೆ. 50 ರೂಪಾಯಿಗೆ ಅರ್ಧ ಮೀಟ್ರ್ ಕೊಟ್ಟರು ಅವ್ರು. ಸೇಮ್ ಕಲರ್ ತೊಗೊಂಬಂದೆ. ತೊಗೊಂಬಂದು ಫ್ರಂಟ್ ಪಾರ್ಟ್ ಎಲ್ಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ, ಆಮೇಲೆ ಕಟೋರಿಗೆ ಏನದ ಆರಿ ವರ್ಕ್ ಇತ್ತಲ್ಲ, ಆರಿ ವರ್ಕದ್ದು ಅದೇನದ ಕಟ್ ಮಾಡಿಕೊಂಡು ನೀಟಾಗಿ ಅದನ್ನ ಫೋಲ್ಡಿಂಗ್ ಮಾಡಿ ಹೊಲಿದು, ಆಮೇಲೆ ಸ್ಲೀವ್ಸು ಅದೆಲ್ಲ ಒಳ್ಳೆ ಶೇಪ್ ತಕ್ಕೊಂಡು ಫ್ರಂಟ ಬ್ಯಾಕ್ ಆರ್ಮಲ್ ಶೇಪ್ ತಕ್ಕೊಂಡು ನೀಟಾಗಿ ಹೊಲಿದು ಕೊಟ್ರೆ ಅವ್ರಿಗೇನು ಮೈಗೆ ಹಚ್ಚಿ ಹೊಲ್ದಂಗೆ ಆಗಿತ್ತು ಫ್ರೆಂಡ್ಸ್. ಕಸ್ಟಮರಿಗೆ ಅವ್ರ ಮೇಡಮವ್ರು ಕರೆಸ್ಕೊಟ್ರೆ ಮೇಡಮವ್ರು ಫುಲ್ ಖುಷಿ ಆದರು. ನನಗೆ ಭಾಳ ಖುಷಿ ಆಯ್ತು ರೀ, ನೀವು ಕೆಟ್ಟಂಥ ಬ್ಲೌಸ್ಗಳು ಇಷ್ಟು ನೀಟಾಗಿ ಹೊಲ್ದಿರ ಅಂತಂದ್ರೆ ಇನ್ನು ಮುಂದೆ ನನ್ನ ಕಸ್ಟಮರ್ ಬ್ಲೌಸ್ಗಳು ನೀವೇ ಹೊಲಿರಿ ಅಂತಂದರು. ನಾ ಏನಂತಂದೆ, ಓಕೆ ರೀ ಮೇಡಮ್, ಬಟ್ ನಾನು ನಿಮ್ಮ ಕ್ಲಾಸಿಗೆ ಬರುತ್ತಾನ ಅಷ್ಟೇ ಬ್ಲೌಸಸ್ ತೊಗೋತೀನಿ, ಮುಂದೆ ನನಗೆ ಆಗೋದಿಲ್ಲ ರೀ. ಯಾಕಂದ್ರೆ ನನಗೆ ತಂದು ಮನೆ ದೂರ ಆಗ್ತದೆ ಫ್ರೆಂಡ್ಸ್, 8-10 ಕಿಲೋಮೀಟ್ರ್ ದೂರ ಆಗ್ತದೆ, ಅಲ್ಲಿ ಒಯ್ದು ಕೊಡೋರು ಯಾರೂ ಇಲ್ಲ, ಮತ್ತು ಅವ್ರ ಮೇಡಮವ್ರ ಮನ್ಯಾಗೂ ಬರೋರು ಯಾರೂ ಇಲ್ಲ. ಹೀಗಾಗಿ ನಾ ಏನು ಮಾಡಿದೆ, ಈಗ ಕ್ಲಾಸಿಗೆ ಬರುತ್ತಾನ ಅಷ್ಟೇ ನಾನು ಹೊಲಿತೀನಿ ರೀ ಅಂತಂದು ಈ ಬರೋ ತನಕ ಹೊಲ್ದು ಕೊಟ್ಟೆ. ಈಗ ಅಲ್ಲಿ ಸ್ಟೂಡೆಂಟ್ಸ್ಗಳು ಸ್ವಲ್ಪ ಜನ ಬ್ಲೌಸ್ ಹಾಕ್ತಾರೆ. ಆಮೇಲೆ ಮೇಡಮವ್ರ ಬ್ಲೌಸ್ಗಳು ನಾ ಅಲ್ಲಿ ಕ್ಲಾಸ್ ಬಿಡೋ ತನಕನೂ ನನಗೆ ಕೊಟ್ರು ಅವರು. ಅವು ಅಷ್ಟು ನೀಟಾಗಿ ಹೊಲ್ದು ಕೊಟ್ಟೆ, ಭಾರಿ ಮಸ್ತ್ ಕೂತ ಅವ್ರ ಕಸ್ಟಮರ್ ಬ್ಲೌಸ್ಗಳೆಲ್ಲ. ಮೇಡಮವ್ರು ನಾ ಬಿಟ್ಟಿನ ಹಳಾಳಿ ಮಾಡ್ಕೊಂಡ್ರು, ಅಷ್ಟು ನೀಟಾಗಿ ಬ್ಲೌಸ್ಗಳು ಆಗ್ಯಾವೆಲ್ಲಾನು. ಅದಕ್ಕೆ ಅವ್ರು ಏನು ಮಾಡಿದ್ರು, ಅಲ್ಲೇನೆ ನನಗೆ ಎಷ್ಟು ಅರ್ನಿಂಗ್ಸ್ ಆಯಿತು ಅಂತಂದ್ರೆ ಒಂದು 6-7 ಸಾವಿರ ರೂಪಾಯಿ ಅರ್ನಿಂಗ್ಸ್ ಆಯಿತು ಫ್ರೆಂಡ್ಸ್ ನನಗೆ. ಬರೀ ಅವ್ರ ಕಡೆ ಬ್ಲೌಸು ಇನ್ನೂ ತನಾದ್ರೂ ಕೊಡ್ತೀನಿ ಅಂತಾರೆ ಮೇಡಮ್ ಅವ್ರು, ಆದ್ರೆ ನನಗೆ ಟೈಮ್ ಇಲ್ಲ, ಇವೆಲ್ಲ ಕ್ಲಾಸಸ್ಗಳು ಭಾಳ ಜಂಜಾಟ್ ಮಾಡ್ಕೊಂಡಿನಿ ಅಂಥೇಳಿ ವಲ್ರಿ ಮೇಡಮ್, ಮೊದಲು ಯಾರಿಗೆ ಕೊಡ್ತಿದ್ದಿಲ್ಲ ಅವ್ರಿಗೆ ಕೊಡ್ರಿ ಅನ್ನೋ ಬೇಜಾರು ಮಾಡ್ಕೊಂಡ್ರು ಮೇಡಮ್ ಅವರು.
ಈ ರೀತಿ ಇರ್ತಾವು. ನಾವು ಅವಕಾಶಗಳನ್ನ ಮಿಸ್ ಮಾಡ್ಕೋಬಾರ್ದು. ಎಲ್ಲಿ ನಮಗೆ ಅವಕಾಶ ಸಿಗ್ತದೆ, ಎಲ್ಲಿ ನಮಗೆ ದುಡ್ಡು ಬರ್ತದಲ್ಲ, ಅಲ್ಲಿ 1 ರೂಪಾಯಿ ಬರ್ತಿತ್ತಂದ್ರೂ ನಾವು ಬಿಡಬಾರ್ದು. ಅದನ್ನ ಹೆಂಗಾರೆ ಮಾಡಿ ನಾವು, ಯಾಕಂದ್ರೆ ನಾವು ತಪ್ಪಿಲ್ಲ, ನಾವು ದುಡಿತಾ ಇದ್ದೀವಿ, ನಾವು ಕಳ್ತನ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ, ನಾವು ದುಡಿತಾ ಇದ್ದೀವಿ. ದುಡಿದು ತಿನ್ನೋದ್ರಾಗ ತಪ್ಪಿಲ್ಲ, ಯಾರಿಗೂ ಹೆದರ್ಬೇಕಾಗಿಲ್ಲ. ನಾವು ದುಡಿದು ತಿನ್ನೋದ್ರಿಂದ ದೇವರಿಗೂ ಕೂಡ ಹೆದರ್ಬೇಕಾಗಿಲ್ಲ. ಇದು ನೆನಪಿನಾಗ ಇಟ್ಕೋರಿ. ಇದೆಲ್ಲ ನಾನು ಖಡಾ ಕಂಡೀಷನ್ ಫುಲ್ motivational ನಿಮಗೆ ಮಾಡಬೇಕು ಅಂತೇಳಿ ನಾನು ನಂದು ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಓಕೆ, ಇಷ್ಟೆಲ್ಲ ಆಯಿತು. ಆಮೇಲೆ ಈ ಥರ ಆರಿ ವರ್ಕ್ಗಳು ಮಾಡಿರಿ. ಮತ್ತು ಇದಕ್ಕೆ ನಾನು ಸ್ಟಿಚಿಂಗಿಗೆ 500 ರುಪೀಸ್ ಬೇರೆ ತೊಗೋತೀನಿ. ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್ಗಳು ಮಾಡ್ತೀನಿ. ಸಾರಿ ಕುಚ್ಚು ಬಂದ್ರೆ ಅವ್ರಿಗೆ ಇಷ್ಟು ನಂಗೆ ಇಷ್ಟು ಸಿಗ್ತದೆ. ಈ ರೀತಿ ಮೈಂಡ್ ಉಪಯೋಗಿಸ್ರಿ ನೀವು. ಯಾಕೆ ನೀವು ನನಗೆ ಬರಲ್ಲ ಬರಲ್ಲ ಅನ್ಕೋತ ಕೂಡ್ತೀರಿ? ಬರಲಿಲ್ಲ ಅಂತಂದ್ರೆ ನಿಮ್ಗೆ ಏನೂ ಬರಲ್ಲ ಅಂತಂದ್ರೆ ಕಲೀರಲ್ಲ. ಕಲೀಲಕ್ಕೆ ಸಾಕಷ್ಟು ಪ್ಲಾಟ್ಫಾರ್ಮ್. ಮೊದಲೆಲ್ಲ ಯೂಟ್ಯೂಬ್ ಇದ್ದಿದ್ದಿಲ್ಲ, ಈಗೆಲ್ಲ ಯೂಟ್ಯೂಬ್ದಾಗ ನೀವು ಆರಾಮ್ಸೆ ಎಲ್ಲಿ ಕ್ಲಾಸ್ ಒಳಗೆ ರೊಕ್ಕ ಇನ್ವೆಸ್ಟ್ಮೆಂಟ್ ಮಾಡ್ಲಾರ್ದೆ ನೀವು ಯೂಟ್ಯೂಬ್ ನೋಡಿನೂ ಕಲಿಬಹುದು. ಈಗ ನನ್ನ ಕ್ಲಾಸಿಗೆ ಜಾಯ್ನ್ ಆದವ್ರು ಸುಮ್ಮನೆ ಜಾಯ್ನ್ ಆಗ್ಯಾರ ಅನ್ಕೊಂಡಿರಾ? ನಾನು ಯೂಟ್ಯೂಬ್ ವೀಡಿಯೋಸ್ಗಳು ನೋಡಿ ಕಟ್ಟಿಂಗ್ ಸ್ಟಿಚಿಂಗ್ ಮಾಡಿ ಅದು ಕರೆಕ್ಟ್ ಬಂದಿಂದಾನೇ ಅವ್ರು ನನ್ನ ಕ್ಲಾಸಿಗೆ ಜಾಯ್ನ್ ಆಗ್ಯಾರ. ಎಲ್ಲರೂ ಹೇಳ್ತಾರವ್ರು ಕುಲಂ ಕುಲ, ಇಲ್ರಿ ಮೇಡಮ್ ನಿಮ್ಗೆ ವಿಡಿಯೋಗಳು ನೋಡಿ ಕಟ್ಟಿಂಗ್ ಸ್ಟಿಚಿಂಗ್ ಮಾಡೀನಿ, ಬ್ಲೌಸ್ ಪರ್ಫೆಕ್ಟಾಗಿ ಬಂದಾವು, ಅದಕ್ಕೋಸ್ಕರ ಇನ್ನೂ ಹೆಚ್ಚಿಗೆ ಕಲಿಬೇಕಂತೇಳಿ ನಿಮ್ಮ ಕ್ಲಾಸಿಗೆ ಜಾಯ್ನ್ ಆಗಿದಂತೆ ಹೇಳ್ಕೊತಾರ ಅವರು. ನನಗೆ ತುಂಬ ಖುಷಿ ಆಗ್ತದೆ. ಯಾಕಂದ್ರೆ ಯೂಟ್ಯೂಬ್ ವಿಡಿಯೋ ನೋಡಿ ಎಷ್ಟು ಕಲ್ತಾರಂದ್ರೆ ನಮ್ಮ ಕ್ಲಾಸ್ ಒಳಗೆ ಎಷ್ಟು ಕಲೀಲಕ್ಕಿಲ್ಲ. ಎಲ್ಲ ಥರ ಅದಾವು. ಈ ಮೊನ್ನೆ ಬರೀ ನಾನು ಡ್ರೆಸ್ ಆಫರ್ ಇಟ್ಟಿದ್ದೆ, ತುಂಬ ಜನ ಜಾಯ್ನ್ ಆಗ್ಯಾರ ಫ್ರೆಂಡ್ಸ್. ತುಂಬ ಖುಷಿ ಅದ ನನಗೆ. ನನ್ನ business ಒಳಗೆ ನನಗೆ ತುಂಬಾ ನನಗೆ ಆರಾಮ್ ತಪ್ಪಿದ್ದು ಗೊತ್ತೇ ಆಗಂಗಿಲ್ಲ, ಆರಾಮ್ ಆಗಿದ್ದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ಇದ್ರೊಳಗೆ ನಾನು ಯಾವತ್ತೂ ಬ್ಯುಸಿ ಇರ್ತೀನಿ. ಹೀಗಾಗಿ ನಾನು ಒಂದು ಲೆವೆಲ್ ಒಳಗೆ ನಾನು ಆರಾಮದೀನಿ, ಖುಷಿ ಅದೀನಿ, ಆರಾಮ್ಸೆ ಸಂಸಾರ ನಡೆಸಿ ಇನ್ನೂ ಅಮೌಂಟ್ನ ಉಳಿತಾಯ ಮಾಡಬಲ್ಲೆವು. ಈ ಥರ ನೀವು ಬುದ್ಧಿ ಉಪಯೋಗಿಸಿ ಕೆಲಸ ಮಾಡಬೇಕು, ಆ ಥರ ಕಲೀರಿ. ಏನಾದರೂ ಗೊತ್ತಾಗಲಿಲ್ಲ ಅಂತಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಖಂಡಿತ ನಿಮ್ಗೆ ಹೇಳ್ತೀನಿ. ಬಟ್ ಇನ್ನೊಂದೇನಂದ್ರೆ ರಿಪ್ಲೈ ಮಾಡಿಲ್ಲ ಅಂತ ಅನ್ಕೋಬೇಡ್ರಿ. ಈ ಸದ ಎಷ್ಟು ಬ್ಯುಸಿ ಇದೀನೋ ನಿಮಗೆಲ್ಲನೂ ಹಂಚ್ಕೊಂಡಿನಿ ನಾನು. ಇನ್ನೂ ಸಾಕಷ್ಟು ಬ್ಲೌಸ್ಗಳು ಪೆಂಡಿಂಗ್ ಅದಾವೆ ಫ್ರೆಂಡ್ಸ್, ನನ್ನ ಕಸ್ಟಮರ್ದು ಕೊಡುವದಾವು. ಅವೆಲ್ಲ ಬ್ಲೌಸ್ಗಳು ನಾನು ಕೊಡಬೇಕು, ಹೊಲಿಬೇಕು. ಒಂದೊಂದು ಸತಿ ನಾನು ಆನ್ಲೈನ್ ಕ್ಲಾಸ್ದವ್ರು, ನಮ್ಮ ಕ್ಲಾಸ್ನವರು ರಾತ್ರಿ 11, 12ರ ತನಕ ಹೊಲಿತಿರ್ತಾರೆ, ನಾನು ಹೊಲಿತಾ ಇರ್ತೀನಿ. ಅವಾಗ ಯಾರ್ದಾರ ಒಂದು ಮೆಸೇಜ್ ಬಂತು ಅಂದ್ರೆ ಅವ್ರು ಕೂಡ ಚಾಟ್ ಮಾಡ್ಕೋತಾ ಮಾತಾಡ್ಕೋತಾ ರಾತ್ರಿ 12 ಗಂಟೆ ಆಗಿರ್ತದೆ, ಆವಾಗ ಇನ್ನೂ ಹೊಲಿತಾ ಇರ್ತೀನಿ ನಾನು. ಮೇಡಮ್ ರೀ ಇನ್ನೂ ಹೊಲ್ಯಾಕತ್ತೀರಾ ನೀವು, ಚಂತನ ನಿಮ್ಗೆ ಆನ್ಲೈನ್ ಕ್ಲಾಸ್ ತೊಗೊಂಡು ಸುಸ್ತಾಗಿಲ್ಲ ಅಂತ ಕೇಳ್ತಿರ್ತಾರೆ ಅವರು. ಈ ರೀತಿ ನಮ್ಮ ಜರ್ನಿ ಅದ. ದಯವಿಟ್ಟು ನಾವು ಎಷ್ಟು ಶ್ರಮ ಪಡ್ತೀವಿ, ನಾವು ಎಷ್ಟು ಹೈರಾಣ ಆಗ್ತೀವಿ, ದೇವರಾದ್ರೆ ಡಬ್ಬಲ್ ನಮಗೆ ಕೊಟ್ಟೇ ಕೊಡ್ತಾನ ಫ್ರೆಂಡ್ಸ್. ಶ್ರಮಕ್ಕೆ ಬೆಲೆ ಅದೇ ಅದ. ಫಸ್ಟಿಗೆ ಏನದ, ಈ ಸದ ಶುರು ಮಾಡೀವಿ ಅಂತಂದ್ರೆ ಯಾವುದು ಕೈಗೆ ಹತ್ತಂಗಿಲ್ಲ. ಯಾವುದೇ business ಆಗಲಿ ಸದ್ಯ ಶುರು ಮಾಡಿಂದನೇ ನಮಗೆ ಲಾಭ ಬೇಕಪ್ಪ ಅಂತಂದ್ರೆ ಆಗಂಗಿಲ್ಲ. ಸ್ವಲ್ಪ ದಿನ ವೇಟ್ ಮಾಡಬೇಕು, ಫಸ್ಟಿಗೆ ಕಲಿಬೇಕು, ಕಲ್ತಿಂದ business ಶುರು ಮಾಡಬೇಕು, ಆಮೇಲೆ ಅದಕ್ಕೆ ನಾವು ವೇಟ್ ಮಾಡ್ಬೇಕು ಲಾಭ ತಕ್ಕೋಬೇಕಾದ್ರೆ. ಒಂದು ಲೆವೆಲ್ ಒಳಗೆ ಗ್ರೋ ಆಗ್ಲಕತ್ತು ಅಂತಂದ್ರೆ ಅದು ಹಾಗೆ ಗ್ರೋ ಆಕೋತೆ ಹೋಗ್ತದೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಯಾವುದೇ ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ, ಏನೇ ಆಗಲಿ ಯಾವುದನ್ನು ನಾನು ಮಂದಿ ಕೊಡಂಗಿಲ್ಲ. ನಾನು ಬ್ಲೌಸ್ ನನ್ಗೆ ಫಿನಿಶಿಂಗ್ ಅಷ್ಟು ಸರಿ ಅನ್ಸಲ್ಲ, ಯಾಕಂದ್ರೆ ನನ್ನ ಕಸ್ಟಮರ್ ಕಂಡು ಹಿಡಿತಾರೆ, ಇದು ನೀವು ಹೊಲ್ದಿಲ್ಲ ಅಂತ ಹೇಳ್ಬಿಡ್ತಾರೆ ಅವ್ರು, ಅದು ಪ್ರಾಬ್ಲಮ್ ಆಗ್ತದೆ. ಹಿಂಗಾಗಿ ಎಷ್ಟೇ ನನಗೆ ಆದ್ರೆ ಇನ್ನೊಂದು 4 ದಿವಸ ಹೆಚ್ಚಿಗೆ ನನ್ನ ಬಲೆ ಇಟ್ಕೋತೀನಿ ಬ್ಲೌಸ್ಗಳು, ನಾನೇ ಸ್ಟಿಚ್ ಮಾಡಿಕೊಡ್ತೀನಿ. ಒಟ್ಟೆ ನಾನು ನನ್ನ ಬ್ಲೌಸ್ಗಳು ಯಾರಿಗೂ ಕೊಡಂಗಿಲ್ಲ ಫ್ರೆಂಡ್ಸ.
ನನ್ನ ಬ್ಲೌಸ್ಗಳು ನನ್ನ ಕಸ್ಟಮರ್ ಬ್ಲೌಸ್ಗಳು ನನ್ನ ಮಂದಿಗೆ ಹೊಲಿಲಾಕ ಕೊಡಂಗಿಲ್ಲ, ಡ್ರೆಸ್ಗಳು ಕೊಡಂಗಿಲ್ಲ. ಆಮೇಲೆ ಎಂಬ್ರಾಯ್ಡ್ರಿ, ಆರಿ ವರ್ಕ್ ಅದೆಲ್ಲ ನಾನು ಮಾಡಾಕತ್ತೀನಿ ಈಗ. ಈಗಾಗಲೇ ಮತ್ತೆ ಆರಿ ವರ್ಕ್ ಮಾಡಾಕತ್ತೀನಿ. ಇದು ಬ್ಲೌಸ್ ಎಲ್ಲ ತೋರಿಸಿಲ್ಲ. ತುಂಬ ಜನ ಆರಿ ವರ್ಕ್ದ ಆನ್ಲೈನ್ ಕ್ಲಾಸ್ ತಗೋರಿ ಅಂತ ಗಂಟು ಬಿದ್ದಾರೆ. ಯಾಕಂದ್ರೆ ನನಗೆ ಇದೇ ಸದ್ಯ ಮಾಡೋಕ್ಕೆ ಟೈಮ್ ಇಲ್ಲ, ಅದು ನೋಡ್ತೀನಿ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ಹೋಲಿ, ಆಮೇಲೆ ಆರಿ ವರ್ಕದ್ದು ಕ್ಲಾಸಸ್ ನೋಡೋಣ ಮುಂದೆ. ಈ ಸದ್ಯಕ್ಕೇನು ಬೇಡ, ಯಾಕಂದ್ರೆ ಇನ್ನೂ ಸಲ ಮತ್ತೆ ನಾನು ಹೊಳ್ಳೆ ಆರಿ ವರ್ಕ್ ಸ್ಟಾರ್ಟ್ ಮಾಡ್ತೀನಿ ಅನ್ಕೊಂಡಿನಿ. ಬಟ್ ನೋಡೋಣ ಏನಾಗ್ತದ ಗೊತ್ತಿಲ್ಲ. ಮತ್ತು ತುಂಬ ಜನ ಡ್ರೆಸ್ ಕೋರ್ಸ್ನು, ಫುಲ್ ಡ್ರೆಸ್ ಕೋರ್ಸ್ನು ಸ್ಟಾರ್ಟ್ ಮಾಡಿರಿ ಅಂತ ಕೇಳಾಕತ್ತಾರ, ಅದನ್ನು ನೋಡೋಣ. ಈಗ ಯಾವುದನ್ನು ಹೇಳಂಗಿಲ್ಲ. ಈ ಸದ್ಯಕ್ಕೆ ನನಗೆ ತುಂಬಾ ಪ್ರೆಷರ್ ಅದ, ತುಂಬಾ ಕೆಲಸಗಳು ಅದಾವು, ವಿಡಿಯೋಗಳ್ನು ಯೂಟ್ಯೂಬಿಗೆ ಕಮ್ಮಿ ಆಗ್ಯಾವ, ನೋಡಬೇಕು ನೀವು. ಅದಕ್ಕೆ ಈ ರೀತಿ ನೀವು ಬುದ್ಧಿ ಉಪಯೋಗಿಸಿ ಎಲ್ಲರೂ ಏನು ಮಹಿಳೆಯರು ವಿಡಿಯೋ ನೋಡಾಕತ್ತಿರಲ್ಲ, ಎಲ್ಲರೂ ದಯವಿಟ್ಟು ಒಂದು ಸ್ವಲ್ಪ ಪ್ರಮಾಣದಾಗ ಒಂದು 10-15 ಸಾವಿರ ರೂಪಾಯಿ ಆದರೂ ಸಾಕು ನಿಮ್ಗೆ. ಯಾಕಂದ್ರೆ ನಿಮ್ಮ ಮನೆ ನಡಿ ಪೂರ್ತಿ. ಏನು ನಿಮ್ಮ ಮನೆಯೊಳಗೆ ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ರು ಓಕೆ, ಬಟ್ ನಮ್ಮ ಪರ್ಸ್ನಲಿ ನೀವು ನಿಮ್ಮ ಮನೆ ನಿಮ್ಮ ಒಂದು ಕೆಲಸ ಮಾಡ್ರಿ, ನೀವು ನಿಮ್ಮ ಯಜಮಾನ್ರು ನಿಮ್ಗೆ 10,000 20,000 ಖರ್ಚಿಗೆ ಕೊಟ್ರು ನೀವು ದುಡ್ದಿದ್ದ ಹಣ ಕೈಯಾಗ ಹಿಡೀರಿ, ನಿಮಗೆ ಎಷ್ಟು ಖುಷಿ ಆಗ್ತದ ನೀವು ಅಬ್ಸರ್ವ್ ಮಾಡಿರಿ. ಯಾಕಂದ್ರೆ ಅದು ಸ್ವಂತ ಅನುಭವ ನನಗೆ. ಅದು ನಮ್ಮ ಮನೆಯವ್ರು ನಾನು ಏನು ಹೇಳಿದ್ರು ಕೈ ಮಾಡಿದ್ದೇ ಕೊಡಿಸ್ತಾರ, ಆದ್ರೆ ನಾ ದುಡ್ದಿದ್ದ ಅಮೌಂಟ್ ನನಗೆ ಖುಷಿ ಭಾಳ ಅದ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಇಬ್ಬರು ಮಾಡೋದು ಸಂಸಾರಕ್ಕೆ, ಅವ್ರು ತಂದು ಹಾಕೋದು ಸಂಸಾರಕ್ಕೆ, ನಾನು ಮಾಡೋದು ಸಂಸಾರಕ್ಕೆ. ಹಿಂಗಾಗಿ ನಾವು ನಂದು ಅಮೌಂಟ್ ಅವ್ರದ್ದು ಅಮೌಂಟ್ ಅಂತೆ ಭೇದನೇ ಇಲ್ಲ. ಯಾರ ಕಡೆ ಇರ್ತಾವ ಅವ್ರು ಖರ್ಚು ಮಾಡಿಬಿಡ್ತೀವಿ. ಖರ್ಚು ಅಂತಂದರೆ ಮನೆಗೆ ಎಷ್ಟು ಬೇಕು ಅಷ್ಟು ಮಾಡಿರ್ತೀವಿ. ಇನ್ನೊಂದು ಏನಂತಂದ್ರೆ ಸ್ವಂತ ಮನೆ ಆಗಲಿ ಅನ್ನೋ ಆಸೆ ಅದ. ಮತ್ತು ಎಷ್ಟು ಆಗ್ತದ ಅಷ್ಟು ನಾವು ಸೇವಿಂಗ್ಸ್ ಮಾಡ್ತೀವಿ. ಮತ್ತು ಹೊಳ್ಳೆ ಇದೇನದ ಎಲ್ಲಾನು ಮೇಂಟೆನೆನ್ಸ್ ಮಾಡ್ಕೊಂಡು ಹೊಂಟೀನಿ ನಿಮ್ಮ ಆಶೀರ್ವಾದದಿಂದ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅದ ಫ್ರೆಂಡ್ಸ್ ನನಗೆ. ಇದ್ರಲಿಂದನೇ ನಾನು ಒಂದು ಸ್ಟೇಜ್ ಒಳಗೆ ಒಂದು ಲೆವೆಲ್ ಒಳಗೆ ಅದೀನಿ. ಇದಕ್ಕೆಲ್ಲ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಕಣ್ಣ ನೀರು ಬರಾಕತ್ತಾವ ಫ್ರೆಂಡ್ಸ್, ಕರೆ ಹೇಳ್ಬೇಕಂತಂದ್ರೆ ನಿಮ್ಮದೆಲ್ಲ ಸಪೋರ್ಟ್ ತುಂಬಾ ಅದ ನನಗೆ, ನಿಮ್ಮದಿಂದನೇ ನಾನು ಓಕೆ. ಇದಕ್ಕೆಲ್ಲಾನು ನೀವು ಸಪೋರ್ಟ್ ಮಾಡಿರಿ ಅಂತ ಹೇಳಿ ಇದು ಸಾಧ್ಯವಾಯಿತು. ಇದು ಖುಷಿಯಿಂದ ಹೇಳ್ಕೊಳತ್ತೀನಿ. ನನಗೆ ಈ ಕಣ್ಣ ನೀರು ಬರಾಕತ್ತಾವಲ್ಲ, ಇದು ಖುಷಿಯಿಂದ ಬರಾಕತ್ತಾವ ಫ್ರೆಂಡ್ಸ್. ಆನಂದ ಬಾಷ್ಪ ಅಂತಾರಲ್ಲ, ಆ ರೀತಿ ನನಗೆ ತುಂಬಾ ನನಗೆ ಒಂದು ಹೆಮ್ಮೆ ಅದ. ಇನ್ನೂ ನಾನು ದೊಡ್ಡ ಪ್ರಮಾಣದೊಳಗೆ ಕ್ಲಾಸಸ್ ಹಾಕಬೇಕು ಅನ್ನೋ ಆಸೆ ಅದ. ನೋಡೋಣ ಮುಂದೆ ಫ್ಯೂಚರ್ ಒಳಗೆ ಏನಾಗ್ತದ ಎಲ್ಲಾನು ನಿಮ್ಮ ಮುಂದೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಮೋಟಿವೇಟ್ ಆಗಿ ಇವತ್ತಿನಿಂದನೇ ಬಿಟ್ಟಂಥ ಕೆಲಸ ಸ್ಟಾರ್ಟ್ ಮಾಡಿರಿ. ಏನೂ ಬರಲಿಲ್ಲಪ್ಪ ಅಂದ್ರೆ ಯಾವುದಾದ್ರೂ ಒಂದು ವಿದ್ಯೆ ಕಲೀರಿ, ಕಲಿತು ಸ್ಟಾರ್ಟ್ ಮಾಡಿರಿ. ಆಮೇಲೆ ಮುಂದೆ ಸ್ವಲ್ಪ ದಿನ ಬಿಟ್ಟು ಅರ್ನಿಂಗ್ಸನ್ನು ನೀವೇ ನೋಡ್ಬೋದು. ಈಗ ಒಂದು ವರ್ಷದ ಮೇಲೆ 4 ತಿಂಗಳಾಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಅವಾಗ ಜೀರೋ ಇನ್ವೆಸ್ಟ್ಮೆಂಟಿಂದ 50,000 ರಿಂದ 60,000 ಅರ್ನ್ ಮಾಡ್ತೀನಿ ಅಂದ್ರೆ ನೀವು ನಂಬಕ್ಕಾಗಲ್ಲ, ಹೌದಲ್ಲ ಫ್ರೆಂಡ್ಸ್? ಯಾಕಂದ್ರೆ ಪ್ರತಿಯೊಂದು ಇಲ್ಲಿ ಪಾರ್ಟ್ ನಂದೇ ಅದ. ಯಾಕಂದ್ರೆ ಇನ್ನೊಬ್ರದ್ದು ಇಲ್ಲಿ ನಾನು ಜಾಯಿನ್ ಮಾಡ್ಕೊಂಡೇ ಇಲ್ಲ, ಪಾರ್ಟ್ನರಾಗಿ ಯಾರನ್ನೂ ತೊಗೊಂಡೇ ಇಲ್ಲ. ಪ್ರತಿಯೊಂದನ್ನು ನಾನೇ ಖುದ್ದಾಗಿ ಮಾಡ್ತೀನಿ. ನಾನು ಕೊಡೋದು ಏನಂತಂದ್ರೆ ಸಾರಿ ಕುಚ್ಚು ಒಂದೇ. ಯಾಕಂದ್ರೆ ನನಗಿಲ್ಲಿ ಪೇನ್ಸ್ ಬರ್ತಾವೆ ಫ್ರೆಂಡ್ಸ್, ಅದರಿಂದ ನನಗದು ಇರಿಟೇಟ್ ಆಗ್ತದೆ. ಯಾಕಂದ್ರೆ ನಾನು ಈಗ ವಿಚಾರ ಮಾಡಿರಿ ನೀವು, ಒಂದು 700-800 ರೂಪಾಯಿ ಸಾರಿ ನಾನು ಒಂದು 2-3 ದಿವಸ ಹಾಕಿದ್ನಿ ಅಂತಂದ್ರೆ ನನಗೆ ಹೈರಾಣು ಆಗಿರ್ತೈತಿ, ನನಗದು ಪಗಾರನೂ ಬೀಳಂಗಿಲ್ಲ. ಈಗ ನಾನು ಸ್ಟಿಚಿಂಗ್ ಡೈಲಿ 1000 ರೂಪಾಯಿ ಮಾಡಿದ್ನಂದ್ರೆ 3 ದಿನದಾಗ 3000 ರೂಪಾಯಿ ಪಗಾರ ಬೀಳ್ತೈತೆ ನನಗೆ. ನಾ ಆ ರೀತಿ ವಿಚಾರ ಮಾಡ್ತೇನೆ. ಆದ್ರೆ ಸೀರೆದೇನದ ನಾನು ಅವರಿಗೆ 800 ರೂಪಾಯಿಗೆ ಹಿಡ್ದಿದ್ನಿ ಅಂತಂದ್ರೆ ಅವ್ರು ನನಗೆ ಸ್ವಲ್ಪ ಕೊಟ್ಟಿರ್ತಾರೆ, ಅದ್ರಾಗೂ ನನಗೆ ಉಳಿತದಲ್ಲ, ಹಿಂಗೆ ವಿಚಾರ ಮಾಡ್ತೀನಿ. ಈ ರೀತಿ ವಿಚಾರ ಮಾಡಿ ಜೀವನ ಮಾಡಿರಿ, ಖಂಡಿತ ನಿಮ್ಗೆ ಸ್ವಲ್ಪ ದಿನದಾಗ ಸಕ್ಸಸ್ ಸಿಕ್ಕೇ ಸಿಗ್ತದ. ನೀವು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಓಕೆ ಫ್ರೆಂಡ್ಸ್, ಈಗ ನಾ ಜಾಸ್ತಿ ಮಾತಾಡ್ತಾಳ ಅಂತೀರಿ, ಮತ್ತು ಕೆಲವೊಬ್ರು ಕಮೆಂಟ್ ಹಾಕ್ತಿರ್ತಾರೆ ಜಾಸ್ತಿ ಭಾಳ ಮಾತಾಡ್ತೀರಿ ನೀವು ಅಂಥೇಳಿ. ಆ ರೀತಿ ಅನ್ಕೋಬೇಡ್ರಿ, ಯಾಕಂದ್ರೆ ನಿಮಗೆ ಮೋಟಿವೇಟ್ ಮಾಡುವಂಥ ಮಾತುಗಳು ನಾನು ಹೇಳ್ತಿರ್ತೀನಿ, ನನ್ನ ಲೈಫ್ ಸ್ಟೈಲ್ ನಿಮಗೆ ಹೇಳ್ತಾ ಇರ್ತೀನಿ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ನಾನು ನೆಕ್ಸ್ಟ್ ವಿಡಿಯೋದಾಗ. Bye friends.